ಮಗು, ನನ್ನ ಪ್ರೀತಿಯ ಆಶೀರ್ವಾದ, ಭರವಸೆ, ನನ್ನ ಮೃದು ನುಡಿಗಳ ಸಂದೇಶ, ಅದರ ಜೊತೆಗೆ ಜ್ಞಾನದ ಹಲವು ಬದಲಾವಣೆಗಳ ದಾರಿಗಳು ನಿನಗೆ ಬೇಡಿದ ತಕ್ಷಣ ಸಿಗುತ್ತಲೇ ಇವೆ. ಜೀವನದ ಕೆಲವು ಕಹಿ ಸತ್ಯಗಳ ಈ ಸಂದೇಶವನ್ನು ಕೇಳು ಮಗು. ಬದುಕಿಗೆ ಆಧಾರವಾಗಿ ನೀನು ನಿನ್ನನ್ನ ಬಲಗೊಳಿಸಿ ದೃಢವಾದ ನಿರ್ಧಾರಗಳನ್ನ ತೆಗೆದುಕೊಂಡು ಬದುಕಿನ ದಡ ಸೇರಿಸುತ್ತದೆ ಈ ಸಂದೇಶ ಕಂದ. ಮಗು, ನಿನ್ನ ಜೊತೆ ಅನ್ಯಾಯವಾಗಲಿ ಮೋಸವಾಗಲಿ ಎಷ್ಟೇ ಆಗಿರಲಿ, ನನ್ನನ್ನ ಮತ್ತು ನನ್ನ ಆಶೀರ್ವಾದಗಳನ್ನ ನಿನ್ನಿಂದ ಕಿತ್ತುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಖುಷಿಯಾಗಿರು. ಸಂತೋಷವಾಗಿರುವುದರಿಂದಲೇ ಅನೇಕ ಕಾಯಿಲೆಗಳಿರಬಹುದು, ನಕಾರಾತ್ಮಕತೆಯ ಭಾವನೆಗಳು ನಿನ್ನಿಂದ ದೂರವಾಗುತ್ತವೆ ಮಗು. ಹಸಿದ ಹೊಟ್ಟೆ, ಖಾಲಿಯಾಗಿರುವ ನಿನ್ನ ಜೇಬು, ಸುಳ್ಳಿನ ಪ್ರೀತಿ ನಿನಗಾಗಲೇ ಬಹಳಷ್ಟು ಪಾಠ ಕಲಿಸಿವೆ ಜೀವನದಲ್ಲಿ. ನೀನು ನನ್ನ ಬಳಿ ನಿಂತು ಸಾಯುವ ಮನಸ್ಸು ಮಾಡಿ ಪ್ರಾರ್ಥನೆ ಮಾಡಿದರೆ ನಾನು ಅಲ್ಲಿಂದಲೇ ನಿನ್ನ ಬದುಕು ರೂಪಿಸುವ ಆಲೋಚನೆ ಮಾಡಿರುವೆ. ನಿನ್ನ ಜೊತೆ ನಾನು ಬದುಕುವ ಪ್ರಮಾಣವನ್ನೂ ಮಾಡಿರುವೆ ಕಂದ. ಅಂಗೈಯಲ್ಲಿ ಬರೆದಿರುವ ಗೆರೆಗಳನ್ನ ಏನು ಅಂತ ನೋಡುತ್ತಿರುವೆ?
ಯಾರ ಮುಂದೆ ತೋರಿಸಿ ನಿನ್ನ ಭವಿಷ್ಯವನ್ನು ತಿಳಿಯುತ್ತಿರುವೆ?
ಕೈಯೇ ಇಲ್ಲದವರಿಗೂ ಕೂಡ ಇಲ್ಲಿ ಹಣೆ ಬರಹಗಳಿವೆ ಕಂದ.
ಯಾರ ಬಳಿಯೂ ಹೋಗಿ ತನ್ನ ಕೈಗಳನ್ನು ತೋರಿಸಿಕೊಳ್ಳಲು ಕೈಗಳೇ ಇಲ್ಲದವರಿಗೂ ಕೂಡ ಇಲ್ಲಿ ನಾನು ಉಜ್ವಲವಾದ ಭವಿಷ್ಯವನ್ನು ಇಟ್ಟಿರುವೆ ಮಗು.
ಗಾಳಿ ಮಾತ್ರ ಸಾಲದು ಆಕಾಶದಲ್ಲಿ ಹಾರುವ ಕನಸು ಕಾಣಲು. ನಂಬಿಕೆ, ಪ್ರಾಮಾಣಿಕ ಪ್ರಯತ್ನವೂ ಕೂಡ ಭರವಸೆಯೊಂದಿಗೆ ಅಷ್ಟೇ ದೃಢವಾಗಿರಬೇಕು ಕಂದ, ಎತ್ತರಕ್ಕೆ ಹಾರಲು. ಜೀವನದಲ್ಲಿ ಕೇವಲ ನಿರಾಸೆ ಹೊಂದಿ ಕುಗ್ಗುವುದನ್ನ ಬಿಟ್ಟು ಏನಾದರೂ ಮಾಡು. ನಿನ್ನನ್ನ ಬೇಡ ಎಂದು ಬಿಟ್ಟವರೂ ಕೂಡ ಪಶ್ಚಾತ್ತಾಪ ಪಡುವಂತೆ. ಸಮಯ ಮತ್ತು ಮಾತನ್ನು ಬೇಜವಾಬ್ದಾರಿಯಿಂದ ಉಪಯೋಗಿಸಬೇಡ, ಏಕೆಂದರೆ ಈ ಎರಡೂ ಕೂಡ ಮತ್ತೆ ಎಂದಿಗೂ ಹಿಂದಿರುಗುವುದಿಲ್ಲ, ಹಾಗೆ ಮತ್ತೆ ಅವಕಾಶಗಳನ್ನೂ ಕೊಡುವುದಿಲ್ಲ. ಒಮ್ಮೊಮ್ಮೆ ನಿನಗೆ ಅರ್ಥವೇ ಆಗುವುದಿಲ್ಲ, ಒಳ್ಳೆಯ ಮನುಷ್ಯನ ಜೊತೆ ಏಕೆ ಈ ಹಣೆಯ ಬರಹ ಕೆಟ್ಟ ಆಟವನ್ನ ಆಡಿ ಕೆಟ್ಟ ಪರಿಸ್ಥಿತಿಗಳನ್ನ ಏಕೆ ತರುತ್ತದೆ ಎಂದು. ಎಂತಹ ವ್ಯಥೆಪಡುವ ವಿಚಾರವಿದು! ಎಲ್ಲಾದರೂ ನಿಯತ್ತಿನ ವಿಚಾರ ಚರ್ಚೆಗೆ ಬಂದರೆ ಆ ಸಮಯದಲ್ಲಿ ನೀನು ನಾಯಿಯನ್ನ ನೆನಪಿಸಿಕೊಳ್ಳುತ್ತೀಯ. ಹಾಗಲಕಾಯಿಯಂತೆ ಕಹಿ ಇರುವ ಜನರೂ ಕೂಡ ಒಮ್ಮೊಮ್ಮೆ ನಿನ್ನ ಉಪಯೋಗಕ್ಕೆ ಬಂದು ಸಹಾಯ ಮಾಡುತ್ತಾರೆ. ಅದೇ ಸಕ್ಕರೆಯ ಹಾಗೆ ದಿನನಿತ್ಯ ನಿನ್ನ ಬಳಿಯೇ ಮಾತನಾಡುತ್ತಿರುವ ನಿನ್ನವರು ಎಂದುಕೊಂಡು ನೀನು ನಂಬಿರುವ ಕೆಲವು ಜನರು ಕೆಲವು ಪರಿಸ್ಥಿತಿಗಳಲ್ಲಿ ನಿನಗೆ ಮೋಸ ಮಾಡಿ ಓಡಿ ಹೋಗುತ್ತಾರೆ. ನಿನ್ನ ನೋವಿನ ಭಾವನೆ ಅರ್ಥವೇ ಆಗದವರ ಹತ್ತಿರ ನಿನ್ನ ಸಮಸ್ಯೆಗಳನ್ನ ಹೇಳಿಕೊಳ್ಳುವುದೇ ವ್ಯರ್ಥ ಕಂದ. ಎಲ್ಲ ಮನುಷ್ಯರ ಜೀವನದಲ್ಲೂ ಎರಡು ಕತೆಗಳು ಎದುರಾಗುತ್ತವೆ. ಒಂದು ಎಲ್ಲರ ಬಳಿ ಹೇಳುವ ವಿಚಾರಗಳಾದರೆ, ಇನ್ನೊಂದು ಯಾರ ಬಳಿಯೂ ಹೇಳಲಾರದ ವಿಚಾರಗಳು. ಮಗು, ನಿನ್ನ ಮೌನವೇ ಎಲ್ಲದಕ್ಕಿಂತ ಸರಿಯಾದ ಉತ್ತರ. ಯಾರಿಗೆಂದರೆ ನಿನ್ನ ಸರಿಯಾದ ಮೌಲ್ಯಗಳನ್ನ ಅರಿಯದ ವ್ಯಕ್ತಿಗೆ ಕಂದ. ಮಗು, ಜೀವನದಲ್ಲಿ ನಿನ್ನನ್ನ ಅತ್ಯಂತ ಗಟ್ಟಿಯಾಗಿಸು. ಇನ್ನೊಬ್ಬರ ಭರವಸೆಯಲ್ಲಿ ಸದಾ ಬದುಕುವುದು ಕೂಡ ಒಮ್ಮೊಮ್ಮೆ ನಿನ್ನನ್ನ ನಿರ್ನಾಮ ಮಾಡಿಯೇ ಬಿಡುತ್ತದೆ ಕಂದ.
ಮಗು, ನನ್ನ ಸಿಟ್ಟು, ನನ್ನ ಪ್ರೀತಿ ಕೇವಲ ನನ್ನವರು ಎನಿಸಿಕೊಂಡವರಿಗೆ ಮಾತ್ರವೇ ಸಿಗುತ್ತದೆ. ಈಗಿನ ಜನರು ಹಕ್ಕನ್ನ ಚಲಾಯಿಸಲು ಬಯಸುತ್ತಾರೆ ವಿನಃ ಸಂಬಂಧಗಳನ್ನ ಮಧುರ ಭಾವನೆಯಲ್ಲಿ ನಿಭಾಯಿಸಲು ತಿಳಿದಿರುವುದಿಲ್ಲ. ಬದುಕಿನ ಅರ್ಥವೇ ತಿಳಿಯದೆ ಪ್ರಯಾಸ ಪಡದೇ ಇರುವವರಿಗೆ ಎದುರಾಗುವ ಚಿಕ್ಕ ಸಮಸ್ಯೆಗಳು ಕೂಡ ದೊಡ್ಡದಾಗಿ ಕಾಣುತ್ತವೆ. ನಾನು ಕಾಯುತ್ತಿರುವೆ, ಜೀವನದ ಕೊನೆಯ ಹಾಳೆಯಲ್ಲಿ ಎಲ್ಲವೂ ಸರಿಯಾಗುತ್ತದೆ. ನಾನು ಕೇಳಿರುವೆ ಕಂದ ಈ ವಿಚಾರವನ್ನ. ಇಲ್ಲಿ ಕರ್ಮಕ್ಕನುಸಾರವಾಗಿ ಫಲವಲ್ಲವೇ? ಹಾಗಾಗಿ ಯಾವ ರೀತಿ ಕರ್ಮ ನೀನು ಮಾಡುತ್ತೀಯೋ ಅದೇ ರೀತಿಯ ಫಲ ಜೀವನದ ಕೊನೆಯಲ್ಲಿ ನಿನಗೆ ಸಿಗುತ್ತದೆ. ಮಗು, ನೀನು ಬದುಕಿನಲ್ಲಿ ಯಾರನ್ನೇ ಆಗಲಿ ನಿನ್ನ ಜೀವನದ ಬಹುಮುಖ್ಯ ಭಾಗವನ್ನಾಗಿಸಬೇಡ. ಏಕೆಂದರೆ ಆ ವ್ಯಕ್ತಿ ಬದಲಾದಾಗ ನೀನಾಗ ಅವನನ್ನ ದ್ವೇಷಿಸುವ ಬದಲು ನಿನ್ನನ್ನೇ ದ್ವೇಷಿಸಿಕೊಳ್ಳಲು ಶುರು ಮಾಡುತ್ತೀಯ. ಮಾತು ಮಾತಿಗೂ ಸಿಟ್ಟು ಹೊಂದುವ ಜನರು ಅವರಿಗಿಂತ ಬೇರೆಯವರ ಮೇಲೆಯೇ ಕಾಳಜಿ ಹೊಂದಿರುತ್ತಾರೆ ಕಂದ. ಆದರೆ ನಿನ್ನ ಜೀವನ ಅವನೇ ಅಂದುಕೊಂಡು ನೀನು ತಿಳಿದ ವ್ಯಕ್ತಿಯೇ ಕೆಲವೊಮ್ಮೆ ನಿನ್ನನ್ನ ಬಿಟ್ಟು ಹೋಗುತ್ತಾನೆ. ಮಗು, ನೀನು ಜೀವನದಲ್ಲಿ 10 ಬಾರಿಯಾಗಲಿ ಇಲ್ಲವೇ 100 ಬಾರಿಯಾಗಲಿ ಸೋತರೂ ಕೂಡ ನನ್ನ ಮೇಲೆ ಆಣೆ ಮಾಡು, ನಾನು ಅದನ್ನೇ, ಆ ಸೋಲನ್ನೇ ಸ್ವೀಕಾರ ಮಾಡಿ ಸಾಧಾರಣ ವ್ಯಕ್ತಿಯಂತೆ ಬದುಕುವುದಿಲ್ಲ ಅಂತ. ಸೇಡು ದುರ್ಲಭ, ಅದನ್ನ ಹಿಡಿದಿಟ್ಟುಕೋ. ಸಿಟ್ಟು ತುಂಬಾ ಕೆಟ್ಟದು, ಅದನ್ನ ಅದುಮಿ ಹಿಡಿದುಕೋ. ಭಯ ಅತ್ಯಂತ ಭಯಾನಕ, ಅದನ್ನ ಎದುರಿಸುವುದನ್ನ ಕಲಿ. ನಿರಾಸೆ, ಒತ್ತಡ, ಮಾನಸಿಕ ಖಿನ್ನತೆ ಎನ್ನುವುದು ನಿನ್ನ ಬಗ್ಗೆ ಕಡಿಮೆ, ಬೇರೆಯವರ ಬಗ್ಗೆ ಹೆಚ್ಚಾಗಿ ಯೋಚಿಸುವಂತೆ ಮಾಡುವ ಕಾಯಿಲೆಯಾಗಿದೆ. ಹಾಗಾಗಿ ಜೀವನದಲ್ಲಿ ಸಂಯಮವಿರಲಿ ಕಂದ. ಈ ಜಗತ್ತಿನ ಎದುರಿಗೆ ಅಳುವ ಬದಲು ಜನ ಹೇಳುವುದನ್ನೊಮ್ಮೆ ಕೇಳು. ಯಾರದ್ದಾದರ ಎದುರಿಗೆ ನಿನ್ನ ನೋವನ್ನ ಹೇಳಿಕೊಂಡರೆ ಆ ನೋವು ಕಡಿಮೆಯಾಗುತ್ತದೆ ಎಂದು ತಿಳಿದು ನಿನ್ನ ನೋವನ್ನ, ಕಷ್ಟವನ್ನ ಕೆಲವು ಜನರ ಎದುರಿಗೆ ಹೇಳಿಕೊಂಡರೆ ಅವರೇ ಕೆಲವು ಬಾರಿ ನಿನ್ನ ನೋವನ್ನ ಆಡಿಕೊಂಡು ನಗುವಂತಾಗಿ ಬಿಡುತ್ತದೆ ಕಂದ. ಎಲ್ಲರನ್ನ ನಂಬುವುದು ಕೂಡ ಕೆಟ್ಟ ಅಭ್ಯಾಸವೇ ಮಗು. ಹಣದ ಅವಶ್ಯಕತೆ ಇಲ್ಲಿದೆ, ಅದನ್ನ ನಿನಗೆಷ್ಟು ಬೇಕೋ ಅಷ್ಟು ಸಂಪಾದಿಸು. ಏಕೆಂದರೆ ಇಲ್ಲಿ ಕೆಲವು ಬಾರಿ ಭಾವನೆಗಳಿಗಿಂತ ಇಲ್ಲಿ ನೀನು ಗಳಿಸುವ ಹಣಕ್ಕೇ ಬೆಲೆ. ಜೀವನದಲ್ಲಿ ಹಣವನ್ನ ಗಳಿಸು, ಎಷ್ಟು ಬೇಕೋ ಅಷ್ಟನ್ನ ಬಳಸಿಕೋ, ಒಳ್ಳೆಯ ರೀತಿಯಲ್ಲಿ ಸದ್ವಿನಿಯೋಗಗೊಳಿಸು, ಪುಣ್ಯಕ್ಕೆ ದಾರಿಯಾಗುತ್ತದೆ. ಜೀವನದಲ್ಲಿ ಅತ್ಯಂತ ದೊಡ್ಡ ಸಂತೋಷ ಆ ಕೆಲಸ ಮಾಡುವುದರಲ್ಲೇ ಇದೆ. ಯಾರು ನಿನ್ನಿಂದ ಆ ಕೆಲಸ ಮಾಡಲು ಸಾಧ್ಯವಿಲ್ಲ ಅಂದಿರುತ್ತಾರಲ್ಲ ಆ ಕೆಲಸವನ್ನ ಕಂದ. ಹಾಗಾಗಿ ಜನರ ಮಾತಿಗೆ ಬೆಲೆ ಕೊಡದಿರು. ನಿನ್ನ ಕಣ್ಣನ್ನ ನೀನೇ ಅಳುಕದೆ ಅಂಜದೆ ನೋಡುವಂತಿರಬೇಕು ನಿನ್ನ ಸಾಮರ್ಥ್ಯ, ಧೈರ್ಯ, ನಿನ್ನ ನಿಯತ್ತು, ನಿನ್ನ ರೀತಿ ನೀತಿ ನಡವಳಿಕೆಗಳು ಮಗು. ಏನನ್ನಾದರೂ ಸಾಧಿಸುವ ಛಲ ನಿನ್ನಲ್ಲಿದ್ದರೆ ಸಮುದ್ರದಲ್ಲೂ ಕೂಡ ಕಲ್ಲಿನಿಂದ ಸೇತುವೆ ಕಟ್ಟುಬಿಡುತ್ತೀಯ ನೀನು. ಗೆಲುವು ಸೋಲು ನಿನ್ನ ಯೋಚನೆಯ ಮೇಲೆ ಆಧಾರವಾಗಿದೆ ಕಂದ. ಒಪ್ಪಿಕೊಂಡರೆ ಸೋಲು, ಮಾಡೇ ಮಾಡುತ್ತೇನೆ ಎಂದು ಎದ್ದು ನಿಂತರೆ ಗೆಲುವು ನಿನ್ನದೇ ಕಂದ. ಯಾರ ಬಳಿಯೂ ಪದೇ ಪದೇ ಹೋಗಿ ಕೈ ಚಾಚಿ ಕುಗ್ಗಿ ಕುಳಿತುಕೊಳ್ಳಬೇಡ, ಬೇರೆಯವರು ಬಂದು ನಿನ್ನನ್ನ ಎಬ್ಬಿಸುವ ಹಾಗೆ. ಹಾಗೆ ಯಾರಾದರೂ ನಿನ್ನ ಬಳಿ ಬಂದು ನಿನಗೆ ನಾನು ಜೊತೆಯಾಗಿರುತ್ತೇನೆ ಎಂದರೆ ಮೊದಲು ದೃಢವಾಗಿ ಅವರನ್ನ ಕೇಳಿಯೇ ಬಿಡು, ನೀನು ಎಲ್ಲಿಯವರೆಗೆ ನನ್ನ ಜೊತೆ ನಿಲ್ಲುತ್ತೀಯಾ ಎಂದು.
ಮಗು, ಇಲ್ಲಿ ಹೃದಯದ ಒಳಗೆ ಬರುವ ದಾರಿ ಇದೆ, ಆದರೆ ಹೋಗುವ ದಾರಿ ಇರುವುದಿಲ್ಲ ಕಂದ. ಅದಕ್ಕಾಗಿಯೇ ಕೆಲವರು ಹೃದಯದಿಂದ ಹೊರ ಹೋಗುವಾಗ ನಿನ್ನ ಹೃದಯವನ್ನೇ ಒಡೆದು ಹೋಗುತ್ತಾರೆ. ಮಗು, ಜ್ವರ ಬಂದಾಗ ನೀನು ನುಂಗುವ ಕಹಿ ಮಾತ್ರೆಯನ್ನ ಜಗಿಯಲಾಗುವುದಿಲ್ಲ, ಅವುಗಳನ್ನ ನುಂಗಲೇಬೇಕು. ಅದೇ ತರಹ ಜೀವನದಲ್ಲಿ ನಿಂದನೆ, ಹಿಂಸೆ, ಅವಮಾನ, ಅಪಮಾನ, ಸೋಲು ಸಿಕ್ಕರೆ ಅವುಗಳನ್ನ ಒಮ್ಮೆಲೆ ನುಂಗಿ ಬಿಡು. ಅದರ ಬದಲು ಅವುಗಳನ್ನ ಜಗಿಯುತ್ತಲೇ ಇದ್ದರೆ, ಅಂದರೆ ನೆನಪು ಮಾಡಿಕೊಳ್ಳುತ್ತಲೇ ಕುಳಿತರೆ ನಿನ್ನ ಪೂರ್ತಿ ಜೀವನ ಕಹಿಯಾಗಿಯೇ ಉಳಿದು ಬಿಡುತ್ತದೆ. ನೋವನ್ನ ಅನುಭವಿಸಿದವರಿಗೆ ಮಾತ್ರವೇ ತಿಳಿದಿದೆ ನೋವಿನ ಆಳ ಎಷ್ಟಿದೆ ಎಂದು. ಹಾಗಾಗಿ ಕಂದ, ನನ್ನಲ್ಲಿ ದೃಢವಾದ ವಿಶ್ವಾಸ ಬಿಡು. ಈ ಗುರುವಿನ ಮಾರ್ಗದರ್ಶನದಲ್ಲಿ ಮುಂದೆ ಸಾಗು. ಸರಳತೆಯಿಂದ ಇದ್ದು ಒಳ್ಳೆಯದನ್ನ ಮಾಡುತ್ತಾ ನಡೆದರೆ ಸಾಕು, ಅದೇ ಒಂದು ದೊಡ್ಡ ಸಾಧನೆಯಾಗಿ ಬದಲಾಗುತ್ತದೆ. ನನ್ನನ್ನು ನಂಬುವುದಾದರೆ ಪೂರ್ಣವಾಗಿ ನಂಬು, ಅನುಮಾನವಿಲ್ಲದೆ ನಂಬು, ಶುದ್ಧ ಮನಸ್ಸಿನಿಂದ ಹಸುಗೂಸು ತಾಯಿಯನ್ನ ನಂಬುವಂತೆ ನಂಬು. ಹಾಗಿದ್ದಲ್ಲಿ ಮಾತ್ರ ನಾನು ನಿನಗೆ ಸಿಗುತ್ತೇನೆ. ಏನನ್ನಾದರೂ ಜೀವನದಲ್ಲಿ ಗಳಿಸಬೇಕೆಂಬ ಛಲವಿದ್ದರೆ ಮಾನವೀಯತೆಯ ಮೌಲ್ಯಗಳನ್ನು ಗಳಿಸು, ಪ್ರಾಮಾಣಿಕತನವನ್ನು ಗಳಿಸು, ಶುದ್ಧತೆಯ ಮನಸ್ಸಿನ ಪ್ರೀತಿಯನ್ನ ಗಳಿಸು. ಇದೇ ನಿನ್ನ ಆಸ್ತಿಯಾಗಿ ಪುಣ್ಯದ ವೃದ್ಧಿ ಮಾಡುತ್ತವೆ ಮಗು. ಆಗ ಹಣ, ಆಸ್ತಿ, ಅಂತಸ್ತು ಈ ಗುಣಗಳನ್ನನುಸರಿಸಿ ಬಂದೇ ಬರುತ್ತವೆ. ಏಕೆಂದರೆ ಅವುಗಳನ್ನ ಕೊಡುವವನು ನಾನೇ, ಕ್ಷಣ ಮಾತ್ರದಲ್ಲಿ ಕಿತ್ತುಕೊಳ್ಳುವವನು ನಾನೇ. ಅದೇ ಅಲ್ಲವೇ ಈ ಸೃಷ್ಟಿಯ ನಿಯಮವಾಗಿದೆ ಕಂದ. ಇಲ್ಲಿ ಎಲ್ಲವೂ ನಿನ್ನ ಕರ್ಮಗಳಿಗನುಸಾರವಾಗಿಯೇ ಫಲ ನಿರ್ಧಾರವಾಗುತ್ತದೆ. ಹಾಗಾಗಿ ಆತ್ಮವಿಶ್ವಾಸ ದೃಢವಾಗಿರಲಿ, ಅಹಂಕಾರ ಬೇಡ. ನಾನು ಅನ್ನುವ ಸ್ಥೈರ್ಯ ಇರಲಿ, ನಾನು ಮಾತ್ರವೇ ಅನ್ನುವ ಭ್ರಮೆ ಬೇಡ. ಬದುಕು ನಿನ್ನದೇ ಆದರೂ ಅಂತಿಮ ತೀರ್ಪು ನನ್ನದೇ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ನಾನು ನಿನ್ನ ಜೊತೆ ಸದಾ ಇದ್ದೇನೆ, ಸರ್ವಕಾಲದಲ್ಲೂ ಇದ್ದೇನೆ. ನಿನ್ನ ನಂಬಿಕೆಯಲ್ಲಿ, ನಿನ್ನ ಶುದ್ಧತೆಯ ಮನಸ್ಸಿನ ಭಾವದಲ್ಲಿ ಕಂದ, ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ. ನಾನು ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿದ್ದೇನೆ, ಬಿಡುವ ಮಾತೇ ಇಲ್ಲ. ನಿನ್ನ ನಂಬಿಕೆಗನುಸಾರವಾಗಿ ನಿನಗೆ ಒಂದೊಂದಾಗಿ ಫಲಗಳು ಸಿಗುತ್ತಲೇ ಹೋಗುತ್ತವೆ. ನಿಶ್ಚಿಂತೆಯಿಂದ ಇರು, ಈ ಗುರುವು ನಿನ್ನ ಜೊತೆಗಿದ್ದಾರೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.